ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಈಗಾಗಲೇ ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ಈ ದಿನ ಬಂದಿರತಕ್ಕಂಥ ಮತ್ತು ನಿನ್ನೆ ದಿನದ ಸುತ್ತಲೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಈಗಾಗಲೇ ಸುತ್ತಲೆಯಲ್ಲಿ ನಿರ್ದೇಶನವನ್ನು ನೀಡಿರುವ ರೀತಿಯಲ್ಲಿ ಘಟಕ ಪರೀಕ್ಷೆಯನ್ನು ಶೇಕಡ ಇಪ್ಪತ್ತೈದು ಅಂಕಗಳಿಗೆ ನಾವು ಮಾಡಬೇಕಾಗಿರುತ್ತೆ ಅಂತಕ್ಕಂಥದ್ದು. ಸೊ ಆರನೇ ತರಗತಿ ಮೊದಲನೇ ಘಟಕ ಗಣಿತ ವಿಷಯದಲ್ಲಿ ಗಣಿತದಲ್ಲಿ ವಿನ್ಯಾಸ ಎನ್ನುವುದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಶ್ನೆ ಕೋಟೆಯಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದ್ದು, ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಎ ಫೈವ್ ಹಾಳೆಯಲ್ಲಿ ನಾನು ಇದನ್ನು ಸಿದ್ಧಪಡಿಸಿದ್ದೀನಿ. ಡಿ ಟಿ ಪಿ ಅಥವಾ ಪ್ರಿಂಟನ್ನು ಮಾಡ್ತೀವಿ ಅಂದರೆ ತುಂಬ ಲೇಟ್ ಆಗುತ್ತೆ, ಹಾಗೆ ಕೈಯಲ್ಲೇ ಬರಿತಕ್ಕಂಥದ್ದು ಸೂಕ್ತ. ನಾನು ಒಂದು ನೋಟ್ಬುಕ್ಕಲ್ಲಿ ಬರ್ಕೊಳ್ತಾ ಹೋಗ್ತಾ ಇದ್ದೀನಿ ಪ್ರತಿ ಪಾಠದ ಪ್ರಶ್ನೆ ಕೋಟ್ ಪ್ರಶ್ನೆ ಪತ್ರಿಕೆಯನ್ನು ಅಂತಕ್ಕಂಥದ್ದು. ಸೊ ಇದು ಆರನೇ ತರಗತಿ ಗಣಿತ ವಿಷಯ, ಅಂಕಗಳು ಇಪ್ಪತ್ತೈದು, ಗಣಿತದಲ್ಲಿ ವಿನ್ಯಾಸ ಪಾಠಕ್ಕೆ ಸಂಬಂಧಪಟ್ಟಂತೆ ಮೊದಲ ಮುಖ್ಯ ಪ್ರಶ್ನೆ, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅನ್ನೋದಕ್ಕೆ ಆರು ಪ್ರಶ್ನೆ ಒಂದು ಅಂಕ, ಒಟ್ಟಾರೆಯಾಗಿ ಆರು ಅಂಕಗಳು. ಮೊದಲನೇ ಪ್ರಶ್ನೆ, ಒಂಬತ್ತು ಎಂಟು ಇಪ್ಪತ್ತೇಳು ಮೂವತ್ತಾರು ಈ ಸಂಖ್ಯಾ ಶ್ರೇಣಿಯ ಮುಂದಿನ ಸಂಖ್ಯೆ ಯಾವುದು ಅನ್ನೋದಕ್ಕೆ ಎ ನೂರು, ಬಿ ಎಂಬತ್ತೊಂದು, ಸಿ ನಲವತ್ತೈದು, ಡಿ ಅರವತ್ತೈದು. ಎರಡು ಐದು ಹತ್ತು ಇಪ್ಪತ್ತು ನಲವತ್ತು ಡ್ಯಾಶ್ ಡ್ಯಾಶ್ ಮುಂದಿನ ಸಂಖ್ಯೆಗಳು. ಎ ಎಂಬತ್ತು ನೂರ ಅರವತ್ತು, ಬಿ ಅರವತ್ತು ಎಂಬತ್ತು, ಸಿ ನಲವತ್ತು ಐವತ್ತು, ಡಿ ಐವತ್ತು ಅರವತ್ತು. ಒಂದು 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 ಈ ಸರಣಿಯ ಮುಂದಿನ ರೂಪ ಎ ಬಿ ಸಿ ಡಿ ಈ ರೀತಿಯನ್ನು ನೀಡಲಾಗಿದೆ. ನಾಲ್ಕು A one B two C three D four dash F six ಬಿಟ್ಟು ಹೋದ ಪದ D five, B E five, C E eight, D F five. ಐದು A B B C C D D E ಈ ವಿನ್ಯಾಸದಲ್ಲಿ ಐದನೇ ಪದ A F G, B D F, C E F, D E E. ಆರು ಈ ರೀತಿಯನ್ನು ಇದರ ಮುಂದಿನ ವಿನ್ಯಾಸವನ್ನು ಕೇಳಲಾಗಿದೆ. ಮುಂದಿನ ವಿನ್ಯಾಸಕ್ಕೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ನಂತರ ಎರಡನೇ ಮುಖ್ಯ ಪ್ರಶ್ನೆ, ಬಿಟ್ಟಿರುವ ಜಾಗವನ್ನು ತುಂಬಿರಿ ಅಂತಕ್ಕಂಥದ್ದು. ಇದರಲ್ಲಿ ಒಂದು ಮೂರು ಆರು ಹತ್ತು ಹದಿನೈದು ಈ ಸಂಖ್ಯೆಯನ್ನು ಡ್ಯಾಶ್ ಸಂಖ್ಯೆಗಳೆನ್ನುವರು. ಎರಡು ಮೂರನೇ ತ್ರಿಕೋನೀಯ ಸಂಖ್ಯೆ ಡ್ಯಾಶ್. ಮೂರು ನಿಯಮಿತ ಚತುರ್ಭುಜವನ್ನು ಡ್ಯಾಶ್ ಎನ್ನುವರು. ನಾಲ್ಕು A E dash O U ಬಿಟ್ಟು ಹೋದ ಅಕ್ಷರ. ಐದು ಸ್ಟಾರ್ ವೃತ್ತ ಆಯತ, ನಂತರ ಸ್ಟಾರ್, ವೃತ್ತ, ಇದರ ಮುಂದಿನ ಆಕೃತಿಯನ್ನು ಮಕ್ಕಳು ಗುರುತಿಸಬೇಕಾಗತ್ತೆ, ಬರಿಬೇಕಾಗುತ್ತೆ. ನೆಕ್ಸ್ಟ್ ಆರನೇದು ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಈ ಶ್ರೇಣಿಯ ಮುಂದಿನ ಸಂಖ್ಯೆ. ನೆಕ್ಸ್ಟ್ ಮೂರನೇ ಮುಖ್ಯ ಪ್ರಶ್ನೆ ಸರಿ ತಪ್ಪು ಗುರುತಿಸಿ. ಆರು ಪ್ರಶ್ನೆ ಒಂದು ಅಂಕ, ಒಟ್ಟು ಆರು ಅಂಕಗಳು. ಎಲ್ಲ ಸಂಖ್ಯಾ ವಿನ್ಯಾಸಗಳು ಏರಿಕೆ ಕ್ರಮದಲ್ಲಿರಬೇಕು. ಎರಡು, ಜ್ಯಾಮಿತೀಯ ವಿನ್ಯಾಸದಲ್ಲಿ ಆಕೃತಿಗಳು ಒಂದೇ ಗಾತ್ರದಲ್ಲಿರಬೇಕು. ಮೂರು, ಒಂದು, ಮೂರು, ಐದು, ಏಳು, ಒಂಬತ್ತು ಈ ಶ್ರೇಣಿಯ ಶ್ರೇಣಿಯು ಬೆಸ ಸಂಖ್ಯೆಗಳ ವಿನ್ಯಾಸ ಹೊಂದಿದೆ. ನಾಲ್ಕು, ನೂರು, ಒಂಬತ್ತು, ನೂರು, ತೊಂಬತ್ತು, ಎಂಬತ್ತು, ಎಪ್ಪತ್ತು ಈ ಸರಣಿಯ ಸಾಮಾನ್ಯ ವ್ಯತ್ಯಾಸ ಹೊಂದಿರುವ ವಿನ್ಯಾಸವನ್ನು ಹೊಂದಿದೆ. ಐದು, ಸಂಖ್ಯೆಗಳು, ಆಕೃತಿಗಳು, ಅಕ್ಷರಗಳನ್ನು ಬಳಸಿಕೊಂಡು ವಿನ್ಯಾಸಗಳನ್ನು ನಿರ್ಮಿಸಬಹುದು. ಆರು, ಒಂದು ವಿನ್ಯಾಸವನ್ನು ಯಾವಾಗಲೂ ನಿರ್ದಿಷ್ಟ ನಿಯಮದ ಮೂಲಕ ರಚಿಸಲಾಗುವುದು. ನಾಲ್ಕನೇ ಮುಖ್ಯ ಸಂಖ್ಯೆ ಬಿಡಿಸಿರಿ ಅಂತಕ್ಕಂಥದ್ದು. ಮೂರು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಒಟ್ಟಾರೆಯಾಗಿ ಮೂರು ಅಂಕಗಳು. ಒಂದು, ಸಂಖ್ಯಾ ವಿನ್ಯಾಸ ಎಂದರೇನು? ಎರಡು, ಮೂರು, ಆರು, ಒಂಬತ್ತು, ಹನ್ನೆರಡು ಈ ವಿನ್ಯಾಸದ ಮುಂದಿನ ಸಂಖ್ಯೆ ಯಾವುದು? ಮೂರು, ಅರವತ್ತೈದು, ಎಪ್ಪತ್ತೈದು ಡ್ಯಾಶ್ ತೊಂಬತ್ತೈದು ಈ ವಿನ್ಯಾಸದಲ್ಲಿ ಬಿಟ್ಟು ಹೋದ ಸಂಖ್ಯೆ ಯಾವುದು? ನಂತರ ನಾ ಐದನೇ ಮುಖ್ಯ ಪ್ರಶ್ನೆ ಸಂಖ್ಯೆ ಸಮಸ್ಯೆಗಳನ್ನು ಬಿಡಿಸಿರಿ ಅಂತಕ್ಕಂಥದ್ದು. ಎರಡು ಪ್ರಶ್ನೆ ಎರಡು ಅಂಕ, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಒಟ್ಟಾರೆಯಾಗಿ ನಾಲ್ಕು ಅಂಕಗಳು. ಒಂದು, ಈ ಸರಣಿಯ ಮುಂದಿನ ಸಾಲನ್ನು ಬರೆಯಿರಿ. ಒಂದು, ಒಂದು, ಎರಡು, ಒಂದು, ಒಂದು, ಎರಡು, ಮೂರು, ಎರಡು, ಒಂದು. ನಂತರದ ಸಂಖ್ಯೆಯನ್ನು ಬರೀಬೇಕು. ಎರಡು, ದತ್ತ ಸರಣಿಯ ನಿಯಮ ಬರೆದು ಮುಂದಿನ ನಾಲ್ಕು ಸಂಖ್ಯೆಗಳನ್ನು ಬರೆಯಿರಿ. ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು ಮತ್ತು ನಲವತ್ತೈದು. ಇದರ ಮುಂದೆ ಬರ್ತಕ್ಕಂಥ ನಾಲ್ಕು ಸಂಖ್ಯೆಗಳನ್ನು ಮಕ್ಕಳು ಬರೀಬೇಕಾಗುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ನಾನು ಇಪ್ಪತ್ತೈದು ಅಂಕಗಳಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಪ್ರಶ್ನೆಗಳು ಇಪ್ಪತ್ತ ಐದು ಅಂಕಗಳಿಗೆ ನಾನು ಈ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೀನಿ ಅಂತಕ್ಕಂಥದ್ದು. ಹೀಗೆ ಸಿದ್ಧಪಡಿಸ್ಬೇಕು ಅಂತಕ್ಕಂಥದ್ದೇನಿಲ್ಲ, ತಾವು ಕನಿಷ್ಠ ನಾಲ್ಕು ಮುಖ್ಯ ಪ್ರಶ್ನೆಗಳು, ಗರಿಷ್ಠ ಆರು ಮುಖ್ಯ ಪ್ರಶ್ನೆಗಳವರೆಗೆ ತಾವು ಮೊದಲು ಮುಖ್ಯ ಪ್ರಶ್ನೆಗಳನ್ನು ಆಯ್ಕೆಯನ್ನು ಮಾಡ್ಕೋಬೋದು. ಮುಖ್ಯ ಪ್ರಶ್ನೆಗಳು ಅಂತೇಳಿದರೆ ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಆರಿಸಿ ಬರೆಯಿರ್ತಕ್ಕಂಥದ್ದು, ಈ ರೀತಿ ಇರ್ತಕ್ಕಂಥದ್ದು. ಮತ್ತು ಪ್ರತಿ ಮುಖ್ಯ ಪ್ರಶ್ನೆಯಲ್ಲಿ ಕನಿಷ್ಠ ನಾಲ್ಕು, ಗರಿಷ್ಠ ಆರು ರಿಂದ ಹತ್ತು ಪ್ರಶ್ನೆಗಳವರೆಗೂ ಕೂಡ ತಾವು ಕೇಳ್ಕೊಳ್ತಾ ಹೋಗ್ಬೋದು. ಸೊ ಅಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಕೋಟಿಯಲ್ಲಿ ಪ್ರತಿ ಮುಖ್ಯ ಪ್ರಶ್ನೆಗೆ ಗರಿಷ್ಠ ಸಂಖ್ಯೆಯ ಪ್ರಶ್ನೆಗಳನ್ನು ಸಿದ್ಧಪಡಿಸಲಾಗಿದೆ ಅಂತಕ್ಕಂಥದ್ದು. ಇದರ ಉದ್ದೇಶ ಇಷ್ಟೇ, ಘಟಕ ಪರೀಕ್ಷೆಯನ್ನು ನಾವು ನಡೆಸುವಾಗ ಆ ಒಂದು ಗರಿಷ್ಠ ಸಂಖ್ಯೆಗಳಲ್ಲಿ ಕ ಪ್ರಶ್ನೆಗಳಲ್ಲಿ ಕನಿಷ್ಠ ಪ್ರಶ್ನೆಗಳನ್ನು ನಾವು ಆಯ್ಕೆಯನ್ನು ಮಾಡಿಕೊಂಡು ಇಪ್ಪತ್ತೈದು ಅಂಕಗಳಿಗೆ ನಾವು ಏನು ಮಾಡಬೇಕಾಗುತ್ತೆ, ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಸೊ ನಾನು ನನ್ನ ಒಂದು ಇಚ್ಛೆಯ ಅನುಸಾರ ನಾನು ಈ ರೀತಿಯನ್ನು ಮಾಡ್ಕೊಂಡಿದ್ದೀನಿ. ತಾವು ಕೂಡ ತಮ್ಮ ವಿದ್ಯಾರ್ಥಿ ಮತ್ತು ಶಾಲಾ ಪರಿಸರದ ಸನ್ನಿವೇಶವನ್ನು ಗಮನದಲ್ಲಿಟ್ಕೊಂಡು ತಾವು ಕೂಡ ಪ್ರಶ್ನೆ ಪತ್ರಿಕೆಗಳನ್ನು ಈ ರೀತಿ ಸಿದ್ಧಪಡಿಸ್ಕೊಳ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಡಿ ಎಸ್ ಆರ್ ಟಿ ನೇತೃತ್ವದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಲೈವ್ ವೆಬಿನಾರ್ ಕೂಡ ನಡೀತಾ ಇದೆ. ಸೊ ಅಲ್ಲೂ ಕೂಡ ಹೆಚ್ಚಿನ ಮಾಹಿತಿ ಸಂಪನ್ಮೂಲ ತಂಡದಿಂದ ಮತ್ತು ಅಧಿಕಾರಿ ವರ್ಗಗಳಿಂದ ಶಿಕ್ಷಕರಿಗೆ ಸಿಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಇದು ಆರಂಭದ ಹೆಜ್ಜೆ ಆಗಿರೋದ್ರಿಂದ ಸಾಕಷ್ಟು ಗೊಂದಲ ಮತ್ತು ಸಾಕಷ್ಟು ಅಡೆತಡೆಗಳು ಕೂಡ ಆಗ್ತಾ ಇರಬಹುದು. ಸೊ ಮುಂದಿನ ದಿನಗಳಲ್ಲಿ ಇದು ಅತ್ಯಂತ ಸರಳೀಕರಣ ಆಗುತ್ತೆ ಅಂತಕ್ಕಂಥದ್ದನ್ನು ನಾನು ಭಾವಿಸ್ಕೊಂಡಿದ್ದೀನಿ. ಯಾಕೆಂತೇಳಿದರೆ ಮಕ್ಕಳ ಮೌಲ್ಯಮಾಪನವನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ತೆಗಿತಕ್ಕಂಥದ್ದು ಕೂಡ ಶಿಕ್ಷಕರಿಗೆ ಕೆಲವೊಂದು ಬಾರಿ ಭಾಳಷ್ಟು ಸಮಯಾವಕಾಶದ ಕೊರತೆಯೂ ಕೂಡ ಆಗ್ತಾಯಿತ್ತು. ಈಗ ಡಿ ಎಸ್ ಆರ್ ಟಿನೇ ಪ್ರಶ್ನೆ ಪತ್ರಿಕೆಗಳನ್ನು, ಪ್ರಶ್ನೆ ಕೋಟೆಗಳನ್ನು ಸಿದ್ಧಪಡಿಸಿ ಕೊಟ್ಟಿರೋದ್ರಿಂದ, ಅದರ ಒಂದು ಪಿ ಡಿ ಎಫ್ ಸಾಹಿತ್ಯ ಲಭ್ಯ ಇರೋದ್ರಿಂದ ನಮಗೆ ಒಂದು ಹದಿನೈದರಿಂದ ಇಪ್ಪತ್ತೈದು ನಿಮಿಷ ಸಮಯಾವಕಾಶವನ್ನು ಬಳಸ್ಕೊಂಡು ನಾವು ಪ್ರತಿ ಪಾಠದ ಪ್ರಶ್ನೋತ್ತರವನ್ನು ಅಥವಾ ಪ್ರಶ್ನೆ ಪತ್ರಿಕೆಯನ್ನು ನಾವು ಸಿದ್ಧಪಡಿಸ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ನಂತರ ಇದನ್ನು ವಿದ್ಯಾರ್ಥಿಗಳಿಗೆ ನಾವು ತಲುಪಿಸ್ತಕ್ಕಂಥ ಸಂದರ್ಭದಲ್ಲಿ ಜೆರಾಕ್ಸ್ ರೂಪದಲ್ಲೇ ಕೊಡಬೇಕು ಅಂತಕ್ಕಂಥದ್ದು ಏನಿಲ್ಲ. ಶಾಲಾ ಹಂತದಲ್ಲಿ ಲಭ್ಯ ಇರ್ತಕ್ಕಂಥ ಸಂಪನ್ಮೂಲವನ್ನು ಬಳಸ್ಕೊಂಡು, ಉದಾಹರಣೆ ಟಿ ವಿ ಆಗಿರ್ಬೋದು, ಪ್ರೊಜೆಕ್ಟರ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಇಂಟೆಲೆಕ್ಚುಯಲ್ ಪ್ಯಾನಲ್ ಬೋರ್ಡ್ ಆಗಿರ್ಬೋದು, ಅಥವಾ ಬ್ಲ್ಯಾಕ್ ಬೋರ್ಡ್, ಗ್ರೀನ್ ಬೋರ್ಡ್ ಇವುಗಳನ್ನು ಬಳಸ್ಕೊಂಡು ತಾವು ಏನು ಮಾಡ್ಬೋದಾಗಿರುತ್ತೆ, ಈ ಪ್ರಶ್ನೆ ಪತ್ರಿಕೆಗಳನ್ನು ಅಲ್ಲಿ ಬಿತ್ತರಿಸಿ ಸೊ ತಾವು ಲಿಖಿತವಾಗಿ ಉತ್ತರವನ್ನು ಪಡ್ಕೊಳ್ತಾ ಹೋಗಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದರ ಸಂಪೂರ್ಣ ವಿಶ್ಲೇಷಣೆಯನ್ನು ಮಾಡುವುದರೊಟ್ಟಿಗೆ ವಿಶ್ಲೇಷಣಾ ನಮೂನೆಯನ್ನು ಕೂಡ ನಾವು ಸ್ಯಾಟ್ಸಲ್ಲಿ ತುಂಬತಕ್ಕಂಥದ್ದು ಮತ್ತು ಪ್ರತಿ ಪಾಠದ ಅಂಕಗಳನ್ನು ಕೂಡ ತುಂಬತಕ್ಕಂಥ ಒಂದು ಸುತ್ತಲೆಯ ಅಂಶಗಳನ್ನು ಕೂಡ ನಾವು ಗಮನಿಸ್ಬೋದು ಅಂತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಇದು ಆರನೇ ತರಗತಿ ಗಣಿತದಲ್ಲಿ ವಿನ್ಯಾಸ ಎನ್ನುವ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ ಅಂತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಮತ್ತು ಬೇರೆ ಬೇರೆ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ತಮಗೆ ತಲುಪಿಸ್ತಕ್ಕಂಥ ಪ್ರಯತ್ನವನ್ನು ಸೃಷ್ಟಿ ಸಿಂಚನ ತಂಡ ಸದಾಕಾಲ ಮಾಡುತ್ತೆ ಅಂತಕ್ಕಂಥ ವಿಷಯವನ್ನು ತಮ್ಮ ಗಮನಕ್ಕೆ ತರಬಯಸ್ತಾ, ಸೊ ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು. ಎಲ್ರಿಗೂ ಕೂಡ ನಮಸ್ತೆ.